ಬಸವರಾಜ್ ಹೊರಟ್ಟಿಯವರು ಎಂಟು ಸಲ ಗೆದ್ದಿದ್ದಾರೆ ಆ ಭಾಗದಲ್ಲಿ. ಮರುತಿಬ್ಬೇಗೌಡರು ನಾಲ್ಕೇ ಆಗಿರೋದು, ಇನ್ನೂ ಇವ್ರಿಗೆ ಇನ್ನೂ ನಾಲ್ಕು ಬಾಕಿ ಇದೆ. ಅದರಿಂದ ಆ ಭಾಗದಲ್ಲಿ ಒಬ್ಬ ಗೆದ್ರೆ ಈ ಭಾಗದಲ್ಲಿ ಒಬ್ಬ ಗೆಲ್ಲಿ. ಆಮೇಲೆ ಏನು ಅಂತ ಹೇಳಿದ್ರೆ, ಮರ್ತಿಬ್ಬೇಗೌಡರಿಗಿಂತ ಉತ್ತಮವಾಗಿರ್ತಕ್ಕಂಥ ಅಭ್ಯರ್ಥಿ ಯಾರು ಇದ್ರೆ ನನ್ನ ಓಟು ಅವ್ರಿಗೆ, ನನ್ನ ಸಪೋರ್ಟು ಅವ್ರಿಗೆ. ಅವರಷ್ಟು ಕೆಲಸ ಮಾಡೋರು ಪ್ರಾಮಾಣಿಕರು ಕೆಲವರು ಇದಾರಲ್ಲ, ಅದರಲ್ಲಿ ಮರ್ತಿಬ್ಬೇಗೌಡನು ಒಬ್ಬನೇ. ನಾನು ನಲವತ್ತು ವರ್ಷದಿಂದ ನೋಡ್ತಾ ಇದ್ದೆ, ನಾನು ಅವನ ಸ್ನೇಹಿತ ನಲವತ್ತು ವರ್ಷದಿಂದ. ಈಗ ಇಪ್ಪತ್ತೈದು ವರ್ಷದಿಂದ ಕೂಡ ಈ ಚುನಾವಣೆ ನಾನು ಮಾಡ್ತಾ ಇದ್ದೀನಿ. ಅನುದಾನದಲ್ಲಿ ಹೆಚ್ಚಿನ ಭಾಗ ಶಾಲಾ ಕಾಲೇಜುಗಳಿಗೆ, ಕಾಂಪೌಂಡ್ಗೆ, ಟಾಯ್ಲೆಟ್ಗೆ ಇದಕ್ಕೇನೆ ಅವ್ರು ಕೊಟ್ಟಿರ್ತಕ್ಕಂಥದ್ದು. ನೀವು ಯಾರಿಗಾರ ನೀವು ಬರಿತೀನಿ, ನನ್ನ ಕಡೆ ಕಾಂಟ್ರಾಕ್ಟರ್ಗಳು ನೀವು ಯಾವ ಕೆಲಸ ಮಾಡಿಸ್ಕೊಳ್ಳಿ, ನನಗೆ ಕಂಪ್ಲೀಟ್ ತಂದು ಕೊಡಬೇಡಿ ಅಂತಕ್ಕಂಥ ಹೇಳ್ತಕ್ಕಂಥ ನಾವು ಆ ವಿಚಾರದಲ್ಲಿ ಅವನ ಪ್ರಾಮಾಣಿಕತೆ ಬಗ್ಗೆ ನಾನು ಗ್ಯಾರಂಟಿಯನ್ನು ಕೊಡ್ತೇನೆ. ಆಮೇಲೆ ಮರ್ತಿಬ್ಬೇಗೌಡರಿಗೆ ಯಾವ ಬಿಸ್ನೆಸ್ಸು ಇಲ್ಲ, ರಿಯಲ್ ಎಸ್ಟೇಟ್ ಆಗಿರಲಿ, ಹಣಕಾಸಿನ ವ್ಯವಹಾರ ಆಗಿರಲಿ, ಹಣಕಾಸಿನ ಸಂಸ್ಥೆ ಆಗಿರಲಿ, ಯಾವುದೂ ಇಲ್ಲ. ಬರೀ ರಾಜಕೀಯ ಅಷ್ಟೇನೆ ಅವ್ರು ಇರತಕ್ಕಂಥದ್ದು. ಅದರಿಂದ ಸ್ನೇಹಿತರೆ, ಅವರು ಝೀರೋ ಇಂದ ಬಂದಿರತಕ್ಕಂಥವ್ರು. ಅವರಪ್ಪ ಗ್ರಾಮ ಪಂಚಾಯತಿ ಮೆಂಬರು ಆಗಿರಲ್ಲ, ಎಮ್ ಎಲ್ ಆಗಿರಲ್ಲ, ಮಂತ್ರು ಆಗಿರಲಿಲ್ಲ, ಝೀರೋ ಇಂದ ಬಂದಿದ್ದಾರೆ. ಇಂಥವ್ರನ್ನ ಶಿಕ್ಷಕರ ಕ್ಷೇತ್ರದಲ್ಲಿ ಕಳ್ಕೊಂಡ್ರೆ ಶಿಕ್ಷಕರಿಗೆ ನಷ್ಟ, ಅವ್ರಿಗೆ ನಷ್ಟ ಆಗೋದಿಲ್ಲ, ಪೆನ್ಷನ್ ಬರ್ತದೆ ಸೋತ್ರೆ. ಅದರಿಂದ ಸ್ನೇಹಿತರೆ, ಈ ಮಾತುಗಳನ್ನ ಅವ್ರಿಗೆ ಮನವರಿಕೆ ಮಾಡಿ ಕೊಡಬೇಕು. ಮತ್ತೆ ಕೆಲವರೆಲ್ಲ ಹಬ್ಬಿಸ್ತವ್ರೆ, ನಮಗೆಲ್ಲ ಫೋನ್ ಕೇಳಿ ಕೇಳಿ ಸಾಕಾಗ್ಬಿಟ್ಟದೆ. ಅಯ್ಯೋ ಆ ಕ್ಯಾಂಡಿಡೇಟ್ ಅಷ್ಟು ಕೊಡ್ತಾ ಇದ್ದಾನಂತ, ಇಷ್ಟು ಕೊಡ್ತಾ ಇದ್ದಾನಂತ ಹೇಳ್ತಾ ಇದ್ದಾರೆ. ಆ ಕ್ಯಾಂಡಿಡೇಟು ಯಾರು ಕೊಟ್ಟಿದ್ದ ನನಗೆ ತೋರಿಸಿ. ಹತ್ತು ಸಾವಿರ ಕೊಟ್ಟಿದ್ದಾನೆ ಅಂತಾರೆ, ಯಾರು ಕೊಟ್ಟಿದ್ದಾನೆ ತೋರ್ಸಪ್ಪ, ನಾನು ಹನ್ನೊಂದು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲ ಐದು ಸಾವಿರಕ್ಕೆ ಬಂದವನೇ ನಿನ್ನೆಯಿಂದ ಅಂದವ್ರೆ. ಎಲೆಕ್ಷನ್ ಅಷ್ಟರಲ್ಲಿ ಎರಡು ಸಾವಿರಕ್ಕೆ ಬರ್ತಾನವನು ಅಂತ ಇಟ್ಕೊಳ್ಳಿ. ಅದರಿಂದ ಬೇಡ. ದುಡ್ಡಿರೋ ರಾಜಕಾರಣ ಮಾಡೋದಾಗಿದ್ರೆ ಚಲುವರಾಯ ಸ್ವಾಮಿ ಎಲ್ಲಿ ಮಂತ್ರಿ ಯಾವಕಾಯ್ತಿತ್ತು, ಅಪ್ಪಾಜಿ ಗೌಡ್ರಲ್ಲಿ ಎಮ್ ಎಲ್ ಸಿ ಯಾವಕಾಯ್ತಿತ್ತು, ನಾವೆಲ್ಲ ಹೆಂಗೆ ಹಿಂಗೆ ಭಾಷಣ ಮಾಡೋಕಾಯ್ತಿತ್ತು? ದುಡ್ಡಿರೋರೇ ಬರೋದಾಗಿದೆ, ನಮ್ಗೆಲ್ಲ ಮೈಕ್ ಸಿಕ್ತಿತ್ತು. ಅದರಿಂದ ಸಾಮಾನ್ಯ ಜನ ಈ ರಾಜ್ಯದಲ್ಲಿ ಆಡಳಿತ ಹಿಡಿಬೇಕು. ಶ್ರೀಮಂತರು, ಕುಟುಂಬ ರಾಜಕಾರಣ ಇವೆಲ್ಲ ಹೋಗ್ಬೇಕು. ಅದರಿಂದ ನಿಜವಾಗ್ಲೂ ಸಮಾಜ ಸೇವೆ ಮಾಡೋನು ಅಟಿಲೆ ಸೇರ್ಕೋಬೇಕಾಯ್ತದೆ. ದುಡ್ಡೋರಿಗೆ ಎಲ್ಲವನ್ನೂ ಮಾರ್ಕೊಳ್ಳೋದಾರೆ ಮಾರ್ಕೊಳ್ಳೋದಾರೆ ಟಿಕೆಟ್ನ ದುಡ್ಡಿರೋ ಟಿಕೆಟ್ ತರೋದು ಒಂದು ತಿಳ್ಕೊಬಿಡಿ ಸ್ನೇಹಿತರೆ ನೀವು ದಯವಿಟ್ಟು. ಯಾವ ಪಕ್ಷ ಟಿಕೆಟ್ನ ಮಾರುತ್ತೆ, ಯಾವ ಕ್ಯಾಂಡಿಡೇಟು ದುಡ್ಡು ಕೊಟ್ಟು ಟಿಕೆಟ್ ತಗೊಬತ್ತಾನೆ ಅಂತವ್ನು ತಿರಸ್ಕರಿಸಿ ಈ ದೇಶ ಈ ನಾಡು ಎಲ್ಲ ಚೆನ್ನಾಗಿರ್ತದೆ. ಅದನ್ನ ಬಿಟ್ಬಿಟ್ಟು ಯಾರೋ ದುಡ್ಡಿರೋ ಕೊಟ್ಬಿಡೋದಂತೆ, ಅವನೇನಾರ ಮಾಡಿ ಎಲ್ಲಿ ತಂದ ದುಡ್ಡ? ಮೋಸದಿಂದ ಮಾತ್ರ ದುಡ್ಡು ಮಾಡ್ಲಿಕ್ಕೆ ಸಾಧ್ಯ. ನ್ಯಾಯ ರೀತಿಲಿ ಯಾರ ಮಾಡೋಕ್ಕಾಗದ? ನಮ್ಮೂರಲ್ಲಿ ನೂರು ಎಕರೆ ಜಮೀನು ಹಂಗೆ ನೂರು ಎಕರೆ ಜಮೀನರೇ ಸಾಲದೆ, ಏನು ಇಲ್ಲದೆ ಇರೋರು ಇಲ್ಲಿ ಬಂದು ಬೇಕಾದಷ್ಟು ದುಡ್ಡು ಮಾಡ್ಬಿಟ್ಟಾರೆ. ಅದರಿಂದ ನ್ಯಾಯ ರೀತಿಯಿಂದ ಮಾತ್ರ ದುಡ್ಡನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಯಾವುದೋ ಮೋಸದಿಂದೋ ಇಲ್ಲೊಂದಿಂದೋ ಮಾಡ್ಕೊಂಬಂದವ್ರೆ. ಶಿಕ್ಷಕರಿಗೂ ಅವ್ರಿಗೂ ಸಂಬಂಧ ಇಲ್ಲ.
ನಾನು ಮೊನ್ನೆ ಆರ್ ಸಿಗೆ ಹೇಳಿದೆ, ಅಲ್ಲ ಸ್ವಾಮಿ, ನೀವು ಇಂಗ್ಲೀಷಲ್ಲಿ ನೀವು ವೋಟರ್ಸ್ ಲಿಸ್ಟ್ ಕೊಟ್ಟಿದ್ದೀರಲ್ಲ, ಈ ಎಲೆಕ್ಷನ್ ನಿಂತ್ಕೊಳ್ಳೋಕೆ ಹೆಬ್ಬೆಟ್ನವ್ರಾದ್ರೂ ಸಾಕು, ಅವ್ರೇನು ಗ್ರಾಜುಯೇಟ್ ಆಗಿರ್ಬೇಕಾಗಿಲ್ಲ, ಮೇಸ್ಟರ್ ಆಗಬೇಕಾಗಿರಲಿಲ್ಲ, ಬೇಕಾಗಿಲ್ಲ. ನೀವು ಇಂಗ್ಲೀಷಲ್ಲಿ ಕೊಟ್ಟಿದ್ದೀರಲ್ಲ, ಇಲ್ಲಿ ಕೆಲವು ಅಭ್ಯರ್ಥಿಗಳು ಕನ್ನಡನೂ ಓದಕ್ಕೆ ಬರೋದಿಲ್ವಲ್ಲ, ಯಾಕೆ ಸ್ವಾಮಿ ಹಿಂಗೆ ಮಾಡಿದ್ದೀರಿ ಅಂದೆ ನಾನು. ಇಲ್ಲ, ಕನ್ನಡದಲ್ಲೂ ಕೊಡ್ತೀವಿ, ನೀವು ಸುಮ್ಮನಿರಿ ಸಮಾಧಾನದಲ್ಲಿ ಅಂತ ಹೇಳೋದು. ಅದರಿಂದ ಸ್ನೇಹಿತರೆ, ನೀವೆಲ್ಲ ಬಂದಿದ್ದೀರಿ. ಈ ಜಿಲ್ಲೆಯಲ್ಲಿ ಚಲುವರಾಯ ಸ್ವಾಮಿಯವರ ಗಟ್ಟಿ ಮಾಡಿ. ಬೇರೆಯವ್ರ ಮನೇಲಿ ಯಾಕ್ರಿ ಹೋಗಿ ಅವ್ರ ಮನೆ ಕಾಯ್ತೀರಿ? ಹದಿನೈದು ಅಡಿ ಕಾಂಪೌಂಡ್ ಹಾಕ ನಿಂತಿರೋ ರೊಟ್ಟಿ ತಾವು ಯಾಕ್ರಿ ನಿಂತ್ಕೋತೀರಿ ನೀವು? ನೆರೂರ್ ಬೆಳವ್ ನಮ್ಮವ್ರ ಕಳ್ಳವಾಸಿ ಅಲ್ವಾ? ಬೆಳೆಸಿ ಚಲುವರಾಯ ಸ್ವಾಮಿ. ಜಿಲ್ಲೆಯವ್ರು ಇಲ್ವಾ? ಏಕ್ದಮ್ ಸಿಗುದಿಲ್ವಾ ನಿಮ್ಗೆ? ಆ ಸೆಕ್ಯೂರಿಟಿಯ ಛೇದಿಸ್ಕೊಂಡು ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರನ್ನ ಭೇಟಿ ಮಾಡಿ ಕೈ ಹ್ಯಾಂಡ್ಲು ಕುಲ್ ಕೊಟ್ಟರೆ ಅರ್ಧ ದಿನ ಆಯ್ತದೆ. ಯಾಕೆ ಬೇಕು? ನಮ್ಮವ್ರನ್ನ ಬೆಳೆಸಿ. ಚಲುವರಾಯ ಸ್ವಾಮಿ ಸರಿ ಇಲ್ಲದ ಚೇಂಜ್ ಮಾಡಿ. ಈಗೇನು ಸರಿಯಾಗವಲ್ಲ ಅವರು? ಅದರಿಂದ ಸ್ನೇಹಿತರೆ, ಯಾವಾಗ್ಲೂ ಝೀರೋ ಇಂದ ಬರ್ತಕ್ಕಂಥವ್ರನ್ನ ಯಾವಾಗಲೂ ಬೆಂಬಲಿಸಬೇಕು. ಅಷ್ಟು ಯೋಜನೆಗಳನ್ನು ಕೊಟ್ಟಿದ್ದಾರಲ್ಲ, ನಾವೆಲ್ಲ ಹಿಂದೆ ಇದ್ದು ಹಳ್ಳಿ.
ಆದರೆ ಮರಿತಿಬ್ಬೇಗೌಡರು ಈ ಕ್ಷೇತ್ರದಲ್ಲಿ ಸಮರ್ಥರಿದ್ದಾರೆ, ಅದರಲ್ಲೇನು ಎರಡನೇ ಮಾತಿಲ್ಲ. ಅವರು ಒರಿಜಿನಲಿ ಕಾಂಗ್ರೆಸ್ಸು, ಜನತಾದಳ ಮತ್ತು ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಹಲವಾರು ಕಾರಣದಲ್ಲಿ ಸೊ ಜನತಾದಳನ ಕಾಂಗ್ರೆಸ್ಸನ್ನು ಬಿಟ್ಟು ಜನತಾದಳಕ್ಕೆ ಹೋಗೋದು ಅದು ಅನಿವಾರ್ಯ. ಅವತ್ತಿನ ಆ ಮದ್ದೂರು ಮತ್ತು ಮಳವಳ್ಳಿಯ ರಾಜಕೀಯ ಪರಿಸ್ಥಿತಿನಲ್ಲಿ ಅವರು ವ್ಯತ್ಯಾಸ ಆಯಿತು. ಈಗ ಅವರಿಗೆ ಸಂಪೂರ್ಣ ಜಯರಾಮಣ್ಣವರಿಗೆ ಅವರಿಗೆ ಜ್ಞಾನೋದಯ ಆಯಿತು. ಸೊ ನಾವು ಹೋದಾಗ ನಮ್ಮನ್ನು ಹುಚ್ಚರು ಅಂತ ಬೈದರು ಮರಿತಿಬ್ಬೇಗೌಡರು ಜಯರಾಮರು, ಇವ್ರಿಗೇನೋ ತಲೆ ಕೆಟ್ಟಿದೆ, ಜನತಾದಳ ಬಿಟ್ಟು ಹೋಗೋರೆ ಅಂತ. ಈಗ ಭಾಳ ಒಳ್ಳೆ ಟೈಮ್ನಲ್ಲಿ ಬಿಟ್ಟು ಹೋದ್ರಿ ಸರ್ ನೀವು, ನಿಮಗೆ ನಾವು ಅವತ್ತು ಬೈತಿದ್ದೋ ಅಂತ ಅಂತಿದ್ರು. ಹಾಗಾಗಿ ನಮ್ಮ ನಂತರ ಅವರು ಸಹ ಜ್ಞಾನೋದಯ ಆಗಿ ಇವತ್ತು ಜನತಾದಳವನ್ನು ಬಿಟ್ಟು ಕಾಂಗ್ರೆಸ್ಗೆ ಕಳೆದ ಐದಾರು ತಿಂಗಳಿಂದನೇ ಸೇರ್ಪಡೆ ಆಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಹೊಸಬರು ಏನಲ್ಲ, ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕತ್ವಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ವಿಚಾರಧಾರೆಗಳಿಗೆ ಬದ್ಧರಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಒಂದು ಪ್ರವೃತ್ತಿ ಅವರಿಗಿದೆ. ಹಾಗಾಗಿ ಅವ್ರ ಬಗ್ಗೆ ನಾವು ಯಾವುದೇ ಥರದ ಕಾಂಗ್ರೆಸ್ ಪಕ್ಷ ಅವರನ್ನು ಅನುಮಾನಾಸ್ಪದವಾಗಿ ನೋಡುವಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಹೌದು, ನಾನು ಕಾಂಗ್ರೆಸ್ಗೆ ಸೇರ್ಪಡೆ ಆದಮೇಲೆ ದೊಡ್ಡ ಪ್ರಮಾಣದ ಸೋಲನ್ನೇ ನಾವೆಲ್ಲ ಅನುಭವಿಸಿದ್ದೀವಿ. ಬಹುಶಃ ನಾವೇನು ಬಂದ ತಕ್ಷಣ ಎಲ್ಲ ಗೆದ್ಕೊಂಡೇ ಬಂದಿಲ್ಲ.
ಜೀರೋ ರಿಸಲ್ಟ್, ಏಳಕ್ಕೆ ಏಳು ಸೋತಿದ್ದೀವಿ. ಅವತ್ತು ನಮ್ಮನ್ನು ನೋಡಿ ದೂರ ಹೋಗ್ತಿದ್ರೆಲ್ಲ ಭಾಳಷ್ಟು ಜನ, ನಮ್ಮನ್ನು ನೋಡಿ ಹತ್ರಕ್ಕೆ ಬರೋರು ಭಾಳ ಕಡಿಮೆ ಇದ್ದರು. ಆದರೂ ನೀವೆಲ್ಲರೂ ನಮ್ಮ ಜೊತೆಲಿ ನಿಂತ್ರಿ ಗಟ್ಟಿಯಾಗಿ. ಅಂತಿಮವಾಗಿ ಅನೇಕ ಫಲಿತಾಂಶವನ್ನು ಪಡೆದು ಇವತ್ತು ಒಂದು ಸದೃಢವಾದಂಥ ಕಾಂಗ್ರೆಸ್ಸನ್ನು ಮಂಡ್ಯ ಜಿಲ್ಲೆಯಲ್ಲಿ ಕಟ್ಟುವಂಥ ಎಲ್ಲರೂ ಸೇರಿ ಒಟ್ಟಿಗೆ ನೀವು ನಾವು ಕಟ್ಟಿದ್ದೀವಿ.
ಅದರಲ್ಲೂ ಒಂದು ಮಾತನ್ನ ಹೇಳಲೇಬೇಕಾಗುತ್ತೆ, ಡಿ ಕೆ ಶಿವಕುಮಾರ್ ನಂತರ ಚಲುವರಾಯಸ್ವಾಮಿಯವರು ಈ ಭಾಗದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಈ ಒಂದು ಪ್ರಬಲವಾದಂಥ ಇರತಕ್ಕಂಥ ಒಕ್ಕಲಿಗ ಜನಾಂಗದಲ್ಲಿ ಮುಂಚೂಣಿ ನಾಯಕತ್ವವನ್ನು ಈ ಪಕ್ಷದಲ್ಲಿ ವಹಿಸ್ತಾ ಇದ್ದಾರೆ. ಇವಕ್ಕೆಲ್ಲ ಅಡಚಣೆ ಮಾಡಬೇಕು ಅಂತ ಮಂಡ್ಯಕ್ಕೆ ಬರುವಂಥ ಅವಶ್ಯಕತೆ ಏನಿತ್ತು? ಇವ್ರು ಮೊದಲು ಚಿಕ್ಕಬಳ್ಳಾಪುರ ನಿಂತಿದ್ರು, ರಾಮನಗರ ನಿಂತಿದ್ರು, ಹೋಗ್ಬೋದಾಗಿತ್ತಲ್ಲ. ಇವ್ರ ನಾಯಕತ್ವವನ್ನು ಕೊಲ್ಲಬೇಕು ಅಂತ ಒಂದು ವಾತಾವರಣದಲ್ಲಿ, ಯಾಕೆಂದರೆ ದ್ವೇಷದ ಮನೋಭಾವನೆ. ಇವತ್ತೆಲ್ಲ ನಾವೆಲ್ಲ ತಾವೆಲ್ಲ ವೀರಣ್ಣಗೌಡರು, ಸಾಹುಕಾರ ಚೆನ್ನಯ್ಯನವರು ಅವರೆಲ್ಲ ಹೆಂಗೆ ಮುಖ್ಯಮಂತ್ರಿ ಪಟ್ಟದಿಂದ ವಂಚಿತರಾದ್ರು ಅಂತ ನಮಗೆ ಭಾಳ ಹತ್ರವಾಗಿ ಕೆಲವು ಇತಿಹಾಸ ಹೇಳುತ್ತೆ. ಅವತ್ತು ಎ I C C ಸಾಹುಕಾರ ಚೆನ್ನಯ್ಯನವ್ರನ್ನ ಯುನಾನಿಮಸ್ ಮುಖ್ಯಮಂತ್ರಿ ಅಂತ ಚುನಾವಣೆ ಮೊದಲು ಘೋಷಣೆ ಮಾಡ್ತು. ಕೆ ಪಿ ಸಿ ಅಧ್ಯಕ್ಷ ಅಂತ ವೀರಣ್ಣಗೌಡರು ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ತು. ಎಷ್ಟು ವಂಚಿತರಾದವು. ಅದರಿಂದ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಇಚ್ಛೆ ಪಡಲ್ಲ. ಅದರಲ್ಲೂ ಮರ್ತಿಬೇಗೌಡರ ಬಗ್ಗೆ ಹುಟ್ಟು ಹೋರಾಟಗಾರರು, ವಿದ್ಯಾಸಂಘದ ವಿದ್ಯಾರ್ಥಿ ದಿಸೆಯಿಂದಲೂ ಅವರು ಹುಟ್ಟು ಹೋರಾಟವನ್ನು ಬೆಳೆಸ್ಕೊಂಡು ಬಂದಂಥವ್ರು. ಈ ಕ್ಷೇತ್ರದಲ್ಲಿ ಸಾಕಷ್ಟು ನಮ್ಮ ಜಯರಾಮಣ್ಣ ಮತ್ತು ಅವರು, ಒಬ್ಬ ನಮ್ಮ ಜಯರಾಮಣ್ಣ ಎಮ್ ಎಲ್ ಸಿ ಯಾವತ್ತೂ ಆಗಬೇಕಾಯ್ತು. ಕೆಲವಣ್ಣವರು ಅವ್ರ ಜೊತೆ ಇದ್ದಾಗ ಅವತ್ತು ಒಂದು ಅವಕಾಶ ಮಾಡೋಕ್ಕೆ ಅಂತ ಜೆ ಡಿ ಎಸ್ನ ಒಂದು ಅವಕಾಶ ಇತ್ತು, ಆಗಲಿಲ್ಲ. ಈಗ ಮುಂದಿನ ಅದೇ ವಾತಾವರಣ ನೀವು ನೋಡಿದ್ರಿ ಭಾಳ ಹತ್ರವಾಗಿ. ಈಗ ಈಗ ಬಹುಶಃ ನಮ್ಮ ಪಕ್ಷಕ್ಕೆ, ಅದರಲ್ಲೂ ನಮ್ಮ ಪಕ್ಷಕ್ಕೆ ಬಂದ ಮೇಲೆ ತಾವುಗಳೆಲ್ಲರೂ ಇವತ್ತೇನು ಮುಂಚೆ ತಾವೆಲ್ಲ ಏನು ಯಾರು ಕಡಿಮೆ ಅಂತವರಲ್ಲ, ಎಲ್ಲ ತಮ್ಮ ಒಂದು ಹಲವಾರು ವಿವಿಧ ಘಟಕಗಳಲ್ಲಿ ಕೆಲಸ ಮಾಡ್ತಾ ಎಲ್ಲ ವಿಸ್ತಾರವನ್ನು ಬೆಳೆಸ್ಕೊಂಡಂಥವ್ರು. ಆಯಾ ಕ್ಷೇತ್ರದಲ್ಲಿ ಆಯಾ ಬ್ಲಾಕ್ನಲ್ಲಿ ನಾವು ಕುಂತ್ಕೊಂಡು ಇರುವಂಥ ಪ್ರೌಢಶಾಲೆಗಳು ಮತ್ತು ಯಾವ ಮಟ್ಟದಲ್ಲಿ ಎಷ್ಟು ಕಮ್ಯುನಿಕೇಷನ್ ಅದು ಹತ್ತಿರವಾಗಿ ಸ್ವಲ್ಪ ಜವಾಬ್ ಜವಾಬ್ದಾರಿಯಿಂದ ವ್ಯವಸ್ಥಿತವಾಗಿ ಒಂದು ವಾರ ಕೆಲಸ ಮಾಡಿದ್ರೆ ಒಂದು ಚಲುವರಾಯಸ್ವಾಮಿಯವರ ಒಂದು ಗ ನಾಯಕತ್ವವನ್ನು ಗಟ್ಟಿಗೊಳಿಸಿದಂತಾಗುತ್ತೆ. ಈ ಚುನಾವಣೆ ಭಾಳ ಮಹತ್ವವಾದ್ದು. ನಾವು ಎಲ್ಲ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಲೋಕಸಭಾ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ. ಭಗವಂತ ಒಳ್ಳೇದು ಮಾಡಲಿ ಅಂತ ನಾವು.